ಹೇಳ್ತಾರೆ.
ಹಾಂ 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 ಹಾಂ
ಹಣ್ಣು ರೆಡ್ ಇರೋದ್ರಿಂದ ರೆಡ್ ಜಂಬೋ ಹೇಳ್ತಾರೆ.
ರೆಡ್ ಜಂಬೋ ಅಂತ ಹೇಳ್ತಾರೆ.
ಇದ್ರದ್ದು ಪೂರ್ಣ ಪ್ರಮಾಣ ಹಣ್ಣಾಗತ್ತಲ್ಲ, ಆದವಾಗ ಈ ಥರ ಫುಲ್ ರೆಡ್ ಬರತ್ತಿದು.
ಹಾಂ ಸರ್. ಓಹೋ ಹೋ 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 ಇಷ್ಟು ಕೆಂಪು ಕಲರಲ್ಲಿ ಬರ್ತದೆ.
ಹಾಂ, ಇಷ್ಟು ಕೆಂಪು ಬಂದರೆ ಪೂರ್ಣ ಪ್ರಮಾಣ ಹಣ್ಣಾಗಿದೆ.
ಹಾಂ ಹಾಂ ಹಾಂ
ಇದು ಒಂದೊಂದು ಬಂಚ್ ಈ ಥರ ಇರುತ್ತೆ. ಇನ್ನೊಂದು ನಾನು ತೋರಿಸ್ತೀನಿ.
ಹಾಂ ಹಾಂ ಹಾಂ
ಇದು ಈ ವರ್ಷ ಹೊಸತಾಗಿ ಆಗಿರುವಂಥ ವೆರೈಟಿ black matoa ಅಂತೇಳಿ.
ಓಹೋ ಹೋ ಓಹೋ ಹೋ
ಇದು ಬ್ಲ್ಯಾಕ್ ಹೇಗೆ ಅಂತ ಹೇಳಿದ್ರೆ, ಇದು ಹೊರಗಡೆ ನೋಡಿ, ಇದು ಫುಲ್ಲು ಬ್ಲ್ಯಾಕ್ ಆಗಿ ಬರ್ತದೆ ಇದು ಹಣ್ಣಾಗುವಾಗ.
ಓಹೋ.
ಇದು purple matoa ಅಂತ ಹೇಳ್ತಾರೆ ಇದಕ್ಕೆ.
ಇದು ಇದು ಹಣ್ಣು ಪರ್ಪಲ್.
ಹಾಂ, ಪರ್ಪಲ್ಲು ಅಥವಾ ಗ್ರೀನ್ ಅಂತ ಹೇಳ್ತಾರೆ.
ಇದನ್ನು ಬಿಟ್ಟಿದೆ ಹಣ್ಣು.
ಎರಡು ಹೆಸರು ಇದು ಒಂದೇ ಮಟವಕ್ಕೆ.
ಪರ್ಪಲ್ ಮತ್ತು ಗ್ರೀನ್.
ಗ್ರೀನ್ ಗ್ರೀನ್ ಯಾಕೆ ಅಂತ ಹೇಳಿದ್ರೆ ಇದು ಗ್ರೀನ್ ಇದ್ದವಾಗಲೂ ಹಣ್ಣಾಗ್ತದೆ ಇದು. ಇದು ಪೂರ್ಣನೂ ನಿಮಗೆ ಕ್ಲೀನಲ್ಲಿ ಒಂದು ಹೂವು ಕೂಡ ವೇಸ್ಟ್ ಆಗದೆ ಪಾಲಿನೇಷನ್ ಆಗಿ ಬಂದಿರುವಂಥದ್ದು ಇದು.
ಓಹೋ ಹೋ ಹೋ ಓಹೋ ಹೋ
ದ್ರಾಕ್ಷಿ ಬಂಚು ನೋಡೋದಾಗೆ ಆಗ್ತದೆ ಇದು.
ಹಾಂ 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 ತುಂಬ ಚೆನ್ನಾಗಿ. ಸರ್ ನಮಸ್ತೆ.
ನಮಸ್ಕಾರ,
ಹಾಂ, ಪರಿಚಯ ಹೇಳಿ ಸರ್.
ನನ್ನ ಹೆಸರು ಶಿವಪ್ರಸಾದ್ ಅಂತೇಳಿ.
ಹಾಂ ಸರ್.
ನಾನು ತೀರ್ಥಹಳ್ಳಿ ಅಲ್ಲಿರೋದು, ಶಿವಮೊಗ್ಗ ಡಿಸ್ಟಿಕ್ಕು.
ಹಾಂ ಹಾಂ ಹಾಂ
ಇದು ನಮ್ಮ ಸ್ನೇಹಿತರಾದ ತಿರುಮಲೇಶ್ವರ ಭಟ್ರ ತೋಟ ಇದು, ಕುರಿಯಾಜ.
ತಿರುಮಲೇಶ್ವರ ಭಟ್ರ ತೋಟಕ್ಕೆ ಬಂದಿದ್ದೀರಿ.
ಹಾಂ, ಇದು ನಮಗೊಂಥರ ಏನಂತಾರೆ, ಇಲ್ಲೇ ಬಂದು ಸಂಶೋಧನೆ ಕೇಂದ್ರ ಇದ್ದಂಗೆ ಇದು.
ಹಾಂ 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 ಈ ತಿರು ಭಟ್ರ ತೋಟ ಎಲ್ಲಿ ಬರುತ್ತೆ ಅಡ್ರೆಸ್ ಹೇಳಿ ಸರ್.
ಇದು ಬೆಳ್ಳಾರೆ ಹತ್ರ ಬರುತ್ತೆ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ಳಾರೆ, ಕುರಿಯಾಜೆ ಅಂತೇಳಿ ಈ ಪ್ಲೇಸ್ ಹೆಸರು.
ಹಾಂ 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 ಹಾಂ
ಇಲ್ಲಿ ಇವರು ತುಂಬ exotic ಫ್ರೂಟನ್ನು ತುಂಬ ಟ್ರೈ ಮಾಡಿದ್ದಾರೆ, ತುಂಬ ವೆರೈಟಿ ಮಾಡಿದ್ದಾರೆ, ಬೆಳೆದಿದ್ದಾರೆ.
ಹಾಂ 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 ಇವತ್ತು ಯಾವ ಹಣ್ಣಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀರಿ?
ಅದರಲ್ಲಿ ಅದರಲ್ಲಿ ಇವಾಗ ತುಂಬ ಸೀಸನ್ ಇರುವಂಥದ್ದು ನಾಲ್ಕು ವೆರೈಟಿ matoa ಇವರಲ್ಲಿ.
ಓಹೋ ಹೋ ಹೋ ಹೋ
ನಾಲ್ಕು ವೆರೈಟಿ matoa ಒಂದೇ ಟೈಮಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರುವಂಥದ್ದು matoa.
ಇದು matoa ಏನು ಸರ್?
ಇದು red jumbo, ಹಾಂ, red jumbo matoa ಇದು.
Red jumbo. ಹಾಂ ಹಾಂ ಆ ಕಡೆ ಇನ್ನೊಂದಿದೆ ಅಲ್ಲ ಸರ್?
ಇದು black matoa, ಇದು black matoa ಇದು.
ಹಾಂ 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 ಹಾಂ
ಇದ್ರ ಬಗ್ಗೆ ಮೊದಲು ಹೇಳ್ತೀನಿ.
ಹಾಂ ಸರ್.
ಇದು ರೆಡ್ ಜಂಬೋ matoa ಅಂತ ಹೇಳಿ. ಈ ಯೆಲ್ಲೋ ಜಂಬೋ ಅಂತ ಒಂದು ಫಸ್ಟ್ ಹೇಳಿದೆ, ಅದೇ ರೀತಿ ಇದು ರೆಡ್ ಜಂಬೋ matoa ಅಂತೇಳಿ.
ಹಾಂ ಸರ್. ಹಾಂ ಹಾಂ ಹಾಂ
ಇದು ಜಂಬೋ ಅನ್ನೋದು ನಾನು ಅವಾಗ ಹೇಳ್ದಂಗೆಯ ದೊಡ್ಡ ಬರೋದಕ್ಕೆ ಜಂಬೋ ಹೇಳ್ತಾರೆ, ರೊಡ್ಡ ಬರೋದಕ್ಕೆ ಜಂಬೋ ಹೇಳ್ತಾರೆ.
ಓಹೋ, ಸೈಜಲ್ಲಿ ದೊಡ್ಡ ಬರುತ್ತೆ. ಹಾಂ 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 ಹಾಂ
ಹಣ್ಣು ರೆಡ್ ಇರೋದ್ರಿಂದ ರೆಡ್ ಜಂಬೋ ಹೇಳ್ತಾರೆ.
ರೆಡ್ ಜಂಬೋ ಅಂತ ಹೇಳ್ತಾರೆ.
ಇದ್ರದ್ದು ಪೂರ್ಣ ಪ್ರಮಾಣ ಹಣ್ಣಾಗತ್ತಲ್ಲ, ಆದವಾಗ ಈ ಥರ ಫುಲ್ ರೆಡ್ ಬರತ್ತಿದು.
ಹಾಂ ಸರ್. ಓಹೋ ಹೋ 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 ಇಷ್ಟು ಕೆಂಪು ಕಲರಲ್ಲಿ ಬರ್ತದೆ.
ಹಾಂ, ಇಷ್ಟು ಕೆಂಪು ಬಂದರೆ ಪೂರ್ಣ ಪ್ರಮಾಣ ಹಣ್ಣಾಗಿದೆ.
ಹಾಂ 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 ಹಾಂ
ಇದು ಒಂದೊಂದು ಬಂಚ್ ಈ ಥರ ಇರುತ್ತೆ. ಕೆಲವೊಂದು ಬಂಚಲ್ಲಿ ಈ ಥರ ಇದೆಯಲ್ಲ, ಇದು ಫುಲ್ ಹಣ್ಣಾಗಿಲ್ಲ, ಆಗಬೇಕಷ್ಟೇ ಈ ಥರ ಇರುವಂಥದ್ದು.
ಓಹೋ ಹೋ ಹೋ ಇನ್ನೂ ಸ್ವಲ್ಪ ಎಲ್ಲೋ ಇದೆ,
ಹಾಂ, ಫುಲ್ ಹಣ್ಣಾದ ಕೂಡಲೇ ಈ ಕಂಪ್ಲೀಟ್ ರೆಡ್ ಆಗಿ ಬರ್ತದೆ ಇದು.
ರೆಡ್ ಆಗ್ತದೆ. ಹಾಂ ಹಾಂ ಹಾಂ
ಇದು ಅಂತ ಹೇಳಿದ್ರೆ ನಾವು ಏನಕ್ಕೆ ಭಾಳ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಲ್ಲ ಕಮರ್ಷಿಯಲ್ ವೆರೈಟಿ ಮಾಡ್ದಂಗೆ ಇದನ್ನು ಮಾಡ್ಬೋದು ಅಂತ ಹೇಳಿ.
ಹ್ಞೂ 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 ಹ್ಞೂ
ಇದು ಮತ್ತು ನಿಮ್ಗೆ ಇದು ಈ ಹಣ್ಣು ಫುಲ್ಲು ಏನಾದರೂ ಬಾಡಿ ಹೋದರೂ ಕೂಡ ಒಳಗಡೆ ಇರುವ ಪಲ್ಪ್ ಹಾಳಾಗಿರಲ್ಲ. ಇದು
ಹ್ಞೂ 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 ಸ್ವಲ್ಪ ಚೆನ್ನಾಗಿರ್ತದೆ.
ಪಲ್ಪ್ ಚೆನ್ನಾಗಿರುತ್ತೆ. ನಿಮ್ಗೆ ಹಲಸಿನ ತೋಳೆ ಅಂತ ಏನು ಹೇಳ್ತೀವಿ, ಅಷ್ಟೇ ಪಲ್ಪ್ ಸಿಕ್ಕದೆ ಅಷ್ಟೇ
ಹಾಂ ಸರ್. ಅಂದರೆ ಇದ್ರ ಮೇಲೆ ಕೋಟಿಂಗ್ ದಪ್ಪ ಇರೋದ್ರಿಂದ ಒಳಗಡೆ ಹಣ್ಣಿಗೆ ಏನು ತೊಂದರೆ ಆಗಲ್ಲ.
ಏನೂ ಆಗಲ್ಲ. ನೋಡಿ, ಇಷ್ಟು ಪಲ್ಪ್ ಇರ್ತದೆ ಇದರಲ್ಲಿ, ಇಷ್ಟು ದೊಡ್ಡ ಪಲ್ಪ್.
ಓಹೋ ಹೋ
ಒಂದು ಹಲಸಿನ ತೋಳೆ ತಿಂತೀರಲ್ಲ, ಅಷ್ಟು ಪಲ್ಪ್ ಇದರಲ್ಲಿ ಬರ್ತದೆ ನೋಡಿ.
ಅಷ್ಟು ಇರ್ತದೆ. ಒಂದು ಚಿಕ್ಕ ಬೀಜ ಇರ್ತದೆ ಒಳಗೆ.
ಇದರೊಳಗಡೆ ಒಂದು ಸಣ್ಣ ಬೀಜ.
ಹ್ಞೂ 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 ಹ್ಞೂ
ಇದು ಒಂದು ರೌಂಡ್ ಏನಿದೆ, ಒಂದು ರೌಂಡ್ ಕೂಡ ಪೂರ ತಿನ್ಲಿಕ್ಕೆ ಬರುವಂಥದ್ದು, ವೇ ಯಾವುದು ವೇಸ್ಟ್ ಆಗಲ್ಲ.
ಓಹೋ, ಯಾವುದು ವೇಸ್ಟ್ ಆಗಲ್ಲ ಇದರಲ್ಲಿ.
ಈ ಹಲಸಿಗೆ ಯಾವ ಥರ ಪರಿಮಳ ಇರುತ್ತೆ, ಮಟವಕ್ಕೂ ಅದೇ ಥರ ಅದರದ್ದೇ ಆದ ಒಂದು ಪರಿಮಳ ಇದೆ.
ಹ್ಞೂ ಹ್ಞೂ ಅದರದ್ದೇ ಆದಂಥ ಒಂದು ಪರಿಮಳ. ಹಾಂ ಹಾಂ
ಅದರಲ್ಲಿ ರೆಡ್ ಜಂಬೋ ಮತ್ತು ಯೆಲ್ಲೋ ಜಂಬೋಗೆ ಸಿಮಿಲರ್ ಆಗಿ ಒಂದೇ ಥರದ ಪರಿಮಳ ಹೊಂದಿರ್ತದೆ ಇದು.
ಹ್ಞೂ ಹ್ಞೂ ಓಹೋ ಹೋ ಹೋ ಹೋ
ಇಷ್ಟು ಪಲ್ಪ್ ಬರುತ್ತೆ ಇದು. ಇದು ತುಂಬ ಜ್ಯೂಸು, ತುಂಬ ಜ್ಯೂಸು ಅಂತ ಹೇಳಿದ್ರೆ ಇದು ನಾನು ನನಗೆ ಭಾಳ ಇಷ್ಟ ಇದು.
ಹ್ಮ್ ಹ್ಮ್
ಯಾರಿಗೆ ತಿನ್ಲಿಕ್ಕೆ ಕೊಟ್ಟರು ತಿರ್ಗಾ ಅವ್ರು ಕೇಳೋದು ಈ ಹಣ್ಣು ಮತ್ತೆ ಯಾವಾಗ ಸಿಗತ್ತೆ ಅಂತ, ಅಷ್ಟು ಚಂದ ಬರುವಂಥದ್ದು.
ಹ್ಮ್ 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 ಟೇಸ್ಟ್ ಯಾವ ಥರ ಇರುತ್ತೆ ಸರ್?
ಇದಕ್ಕೆ ತಿನ್ನಬೇಕಾದ್ರೆ ನಾನು ಕೆಲವು ಅನುಭವಗಳನ್ನು ಹೇಳ್ಬೋದು. ತಿನ್ನಬೇಕಾದ್ರೆ ಹಲಸಿನ ತೋಳೆ ನೀವು ತಿಂದವಾಗ ಯಾವ ಥರ ಅನುಭವ ಬರುತ್ತೋ ಅದೇ ಥರ ಬರುತ್ತೆ.
ಹ್ಮ್.
ಇದಕ್ಕೆ ಒಂದು ಚೂರು ಕೂಡ ನೀವು ಏನೇ ಪ್ರೋ ಇದರಲ್ಲಿ ಜ್ಯೂಸ್ ಮಾಡಿ ಐಸ್ ಕ್ರೀಮ್ ಮಾಡಿ ಏನೇ ಮಾಡೋದಾದ್ರೂ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಬೇಡ.
ಸ್ವೀಟ್ ಇರುತ್ತೆ.
ಇದು ನ್ಯಾಚುರಲ್ ಆಗಿ ಅತಿ ಸ್ವೀಟ್ ಇದು, ಏನೂ ಬೇಡ ಇದಕ್ಕೆ.
ಹ್ಮ್ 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 ಹ್ಮ್
ಆ ಥರ ಬರುವಂಥದ್ದು. ಹಾಗೆ ತಿನ್ನಲಿಕ್ಕೂ ನಿಮ್ಗೆ ಗೊತ್ತಾಗ್ತದೆ. ಇದನ್ನು ಒಂದು ಡಬ್ಬಿಯಲ್ಲಿ ಹಾಕಿಟ್ರೆ ಇದ್ರದ್ದು ನೀರೆಲ್ಲ ಎಳ್ಕೊಳ್ತದೆ, ಅದನ್ನು ಕುಡಿದ್ರೆ ಅದು ಜ್ಯೂಸೇ.
ಹ್ಮ್ ಹ್ಮ್. ಓ, ಅದ್ರ ಇದ್ರ ರಸ ಎಲ್ಲ ಬಿಡ್ತದೆ.
ಅದೆಲ್ಲ ಒಂದು ಗಂಟೆ ನೀವು ಹಾಕಿಟ್ರೆ ಇದ್ರದ್ದು ರಸ ಎಲ್ಲ ತನ್ನಿಂದ ತಾನಾಗೆ ಕೆಳಗಡೆ ಬರುತ್ತೆ.
ಹಾಂ ಹಾಂ ಹಾಂ
ಅದು ಒಂದು ರೀತಿ ಜ್ಯೂಸೇ, ಕಬ್ಬಿನ ಹಾಲು ಕುಡ್ದಾಗ ಆಗ್ತದೆ.
ಹಾಂ ಹಾಂ ಹಾಂ
ಆ ಜ್ಯೂಸ್ ಉಂಟಲ್ಲ ಸೇಮ್ ಕಬ್ಬಿನ ಹಾಲು ಕುಡ್ದಾಗ ಆಗುತ್ತೆ.
ಹ್ಮ್ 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 ಹ್ಮ್
ಇದ್ರ ಫ್ಲೇವರ್ ಸೆಂಟೆಡ್ ಫ್ಲೇವರ್. ಇದು ನಿಮಗೆ ತಿಂದು ಒಳ್ಳೆ ಹಣ್ಣು ತಿಂದು ನೀವು ಆಚೆ ಹೋಗ್ತಾ ಇದ್ರೆ ಬಾಯಲ್ಲಿ ಒಂದು ಪರಿಮಳ ಬರ್ತಾ ಇರುತ್ತೆ.
ಹ್ಮ್. ಸರ್, ಈ ಗಿಡಗಳನ್ನೆಲ್ಲ ಯಾವ ಥರ ಸಸಿಗಳು ಸಿಗ್ತವೆ? ಆ, ಏನು ಕಸಿ ಮಾಡಿರೋ ಇರ್ತಾವೋ, ಯಾವ ಥರ ಗಿಡಗಳು ಇರ್ತವೆ?
ಕಸಿ ಅವಶ್ಯಕತೆ ಇಲ್ಲ.
ಹಾಂ, ಬೀಜದ ಗಿಡನೇ.
ಬೀಜದ ಗಿಡ ಮೂರು ವರ್ಷಕ್ಕೆ ಬರುತ್ತೆ. ಲೇಯರ್ ಗಿಡ ಮಾಡಿತ್ತು.
ಹಾಂ ಹಾಂ.
ಲೇಯರ್ ಗಿಡ ಯಥೇಚ್ಛ ಮಾಡೋಕ್ಕಾಗಲ್ಲ, ಯಾಕೆಂತೇಳಿದ್ರೆ ಇಷ್ಟು ದೊಡ್ಡ ಮರದಲ್ಲಿ ಲೇಯರ್ ಮಾಡಿದ್ರೆ ಇದರಲ್ಲಿ ಒಂದು ಇಪ್ಪತ್ತೈದು ಮಾಡ್ಬೋದು.
ಓ ಹೋ ಹೋ ಹೋ.
ಆದರೆ ಇದರಲ್ಲಿ ಹಣ್ಣು ಮೂರು ಕ್ವಿಂಟಾಲ್ ಎರಡು ಕ್ವಿಂಟಾಲ್ ಆಗ್ತದೆ ಒಂದು ಮರದಲ್ಲೇ.
ಒಂದು ಬೀಜದ ಗಿಡದಲ್ಲಿ. ಹಾಂ
ಆವಾಗ ಏನಾಗ್ತದೆ, ಇವಾಗ ನಮ್ಗೆ ಇವ್ರಿಗೆ ಏನು ಬೇಡಿಕೆ ಇದೆ ಅಷ್ಟು ಕೊಡ್ಲಿಕ್ಕೆ ಸಾಕಾಗೋದಿಲ್ಲ.
ಹಾಂ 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 ಹಾಂ
ಮತ್ತಿದು ಬೀಜದ ಗಿಡ ಮೂರು ವರ್ಷಕ್ಕೆ ಆರಾಮಲ್ಲಿ ಬರುತ್ತೆ ಇದು.
ಹಾಂ ಹಾಂ. ಬೀಜದ ಗಿಡ ಹಾಕೋದೇ ಬೆಸ್ಟ್ ಅಂತೀರಿ.
ಇದಕ್ಕೆ ಯಾವುದೇ ಕೂಡ ಬೀಜದ ಗಿಡನೇ ಆರಾಮಲ್ಲಿ ಹಾಕ್ಕೊಬೋದು, ಏನೂ ತೊಂದರೆ ಇಲ್ಲ,
ಹಾಂ ಹಾಂ ಹಾಂ. ಸರ್, ಇದರಲ್ಲಿ ಕೀಟ ರೋಗದ ಬಾಧೆ ಏನೇನು ಸಮಸ್ಯೆ ಬರ್ತದೆ?
ಏನೂ ಇಲ್ಲ. ನೋಡಿ, ಇದು ನಾನು ತೋರಿಸ್ತೀನಿ ನಿಮ್ಗೆ, ಇದು ಪೂರ್ಣ ಹಣ್ಣಾಗಿರೋದು.
ಹ್ಞೂ.
ಇದರಲ್ಲಿ ನೋಡಿ ಯಾವುದೇ fruit ಫ್ಲೈ ಆಗಲಿ ಬೇರೆ ಯಾವುದೇ ಪ್ರಾಬ್ಲಮ್, ಒಂದು ಸ್ಕ್ರ್ಯಾಚ್ ಆಗಲಿ ಏನೂ ಇಲ್ಲ.
ಹೌದು ಸರ್.
ಏನಾದರೂ ಕಾಣ್ತದ?
ಏನು ಇಲ್ಲ, ದಪ್ಪ ಇರ್ತದೆ.
ಬರಲ್ಲ. ಯಾಕೆಂದರೆ ಇದ್ರ ಸಿಪ್ಪೆ ನೋಡಿ ದಪ್ಪ ಇರೋದ್ರಿಂದ ಯಾವುದೇ ಕಚ್ಚಿ ತಿನ್ನುವಂಥ ಕೀಟಗಳು ಇದನ್ನು ಪ್ರಾಣಿಗಳು ಅಷ್ಟಾಗಿ ತಿನ್ನೋದಿಲ್ಲ ಇದನ್ನು.
ಹಾಂ ಹಾಂ ಹಾಂ. ಮಂಗನ ಕಾಟ?
ಮಂಗನ ಕಾಟ ಇದುವರೆಗೆ ಇವರಲ್ಲಿ ಬರ್ತಾ ಐದು ವರ್ಷ ಆಗಿದೆ ಬರ್ತಾ, ನಾನು ಇಲ್ಲಿ ಬರ್ತಾನೇ ಇದ್ದೀನಿ, ಯಾವತ್ತೂ ಕೂಡ ಮಂಗ ತಿಂದು ಹಾಕಿದ್ದು ನಾನು ನೋಡಿಲ್ಲ.
ಹಾಂ. ಹ್ಞೂ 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 ಹ್ಞೂ.
ನೋಡಿ ಇಲ್ಲಿ
ಸೂಪರ್ ಸರ್. ಸರ್, ಗಿಡಕ್ಕೆ ಯಾವ ಥರ ಎಲ್ಲ ವಾತಾವರಣಕ್ಕೂ ಒಕ್ಕೊಳುತ್ತ, ರೋಗಗಳು ಏನಾದರೂ ಬರ್ತಾವ?
ನೋಡಿ, ಇದು ನಾವು ಗುಲ್ಬರ್ಗಾದಲ್ಲಿ ಒಬ್ರಿಗೆ ಕೂಡ ಕೊಟ್ಟಿದ್ವಿ, ಯಾರಿಗೆ ಕೂಡ ಏನೂ ಆಗಿಲ್ಲ.
ಹ್ಞೂ
ನಾನು ಅದರಲ್ಲಿ ಹೇಳಿದ್ದೆ, ಸ್ವಲ್ಪ ಬಾರ್ಡ್ರಲ್ಲಿ ಸ್ವಲ್ಪ ಒಂದೆರಡು ವರ್ಷ ಬರ್ನಾದಂಗೆ ಅನಿಸುತ್ತೆ ಎಲೆ ಬಿಟ್ಟರೆ ಬೇರೆ ಏನೂ ಸಮಸ್ಯೆ ಇಲ್ಲ ಅಂತೇಳಿ.
ಹ್ಞೂ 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 ಹ್ಞೂ
ಬೇರೆ ಏನೂ ಸಮಸ್ಯೆ ಆಗಿಲ್ಲ ಇದುವರೆಗೆ, ಚೆನ್ನಾಗೇ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬರೋದು ಭಾಳ ಬೇಗ ಬರುತ್ತೆ. ಇವಾಗ ಈ ವರ್ಷ ಇವರೇ ಹೇಳಿದರು, ಇವ್ರ ಸ್ನೇಹಿತರು ಎರಡು ಮೂರು ಜನದ್ದು ಕಾಯಿ ಬಂತು ಅಂತೇಳಿ.
ಹ್ಞೂ
ಈಗ ಮೂರು ವರ್ಷದ ಹಿಂದೆ ಹಾಕಿದವ್ರದ್ದೆಲ್ಲ ಬರ್ತಾ ಇದೆ, ಇನ್ನೊಂದು ಎರಡು ವರ್ಷದಲ್ಲಿ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ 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 ಹ್ಞೂ.
ಮತ್ತು ಆಗ ಅಷ್ಟಾಗಿ ಯಾರಿಗೂ ಪರಿಚಯ ಇರಲಿಲ್ಲ. ಇತ್ತಿತ್ತಲಾಗಿ ಸ್ವಲ್ಪ ಜನ ಸ್ವಲ್ಪ ಹಣ್ಣು ತಿಂದು ತಿಂದು ಎಲ್ಲರಿಗೂ ಗೊತ್ತಾಗ್ತಾ ಇದೆ ಗೊತ್ತಾಗ್ತಾ ಇದೆ ತಿಂದವರಿಗೆ ಗೊತ್ತಿದೆ.
ಪರಿಚಯ ಆಗಿದೆ.
ಮತ್ತು ಸ್ವಲ್ಪ ಈ ಭಾಗದಲ್ಲಿ ಮತ್ತು ನಮ್ಮ ಮಲೆನಾಡು ಭಾಗದಲ್ಲಿ ಹಾಕಿದ್ದಾರೆ, ಅವರಿಗೆ ಅಷ್ಟು ಜನಕ್ಕೆ ಗೊತ್ತಿದೆ.
ಹ್ಞೂ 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 ಹ್ಞೂ. ಸರ್, ಈ ಇದರಲ್ಲಿ ಇನ್ನೊಂದು ವೆರೈಟಿ ಯಾವ್ದು ಐತೆ ಸರ್?
ಹಾಂ, ಇನ್ನೊಂದು ನಾನು ತೋರಿಸ್ತೀನಿ. ಇದು ಈ ವರ್ಷ ಹೊಸತಾಗಿ ಆಗಿರುವಂಥ ವೆರೈಟಿ black matoa ಅಂತೇಳಿ.
ಓಹೋ ಹೋ. ಓಹೋ ಹೋ.
ಇದು ಬ್ಲ್ಯಾಕ್ ಹೇಗೆ ಅಂತ ಹೇಳಿದ್ರೆ, ಇದು ಹೊರಗಡೆ ನೋಡಿ, ಇದು ಫುಲ್ಲು ಬ್ಲ್ಯಾಕ್ ಆಗಿ ಬರ್ತದೆ ಇದು ಹಣ್ಣಾಗುವಾಗ.
ಓಹೋ ಹೋ.
ಇದು ಇನ್ನೂ ಹಣ್ಣಾಗಿಲ್ಲ. ಇದು ಹಣ್ಣಾಗುವಾಗ ಫುಲ್ ಬ್ಲ್ಯಾಕ್ ಆಗುತ್ತೆ, ಹಾಂ ಕಪ್ಪಾಗುತ್ತೆ.
ಕಪ್ಪಾಗುತ್ತೆ. ಹ್ಞೂ ಹ್ಞೂ.
ಈ black matoa ಅಂತ ಹೇಳ್ತಾರೆ. ಇದ್ರದ್ದು ಒಂದು ವಿಶೇಷತೆ ಉಂಟು, ಇದಕ್ಕೆ ಡಿಫ್ರೆಂಟ್ ಫ್ಲೇವರ್.
ಈ ಬೇ ಈ ಮ್- ಈ ಬೇರೆ ಮಠ ಬೇರೆ, ಇದ್ರ ಫ್ಲೇವರೇ ಬೇರೆ.
ಹಾಂ, ಇದ್ರದ್ದು ಫ್ಲೇವರ್ ಬೇರೆ.
ಹಾಂ ಹಾಂ
ಇದು ಅವು ಮೂರು ವೆರೈಟಿಗಿಂತ ಇದ್ರದ್ದು ಫ್ಲೇವರ್ ಚೇಂಜ್ ಇರುತ್ತೆ.
ಹಾಂ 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 ಹಾಂ.
ಮತ್ತು ಇದು ಗಟ್ಟಿನೂ ಅಷ್ಟೇ ನೋಡಿ ಇಲ್ಲಿ. ಹ್ಞೂ, ಹೊಡಿಯೋಕ್ಕಾಗಲ್ಲ, ಯಾವ್ದಾದ್ರೆ ಹಿಂಗೆ ಹೊಡೆದೆ ಹಿಂಗೆ ಹೊಡೆದೆ ಓಪನ್ ಮಾಡಬೇಕು.
ಹೊಡಿಯೋಕ್ಕಾಗಲ್ಲ. ಹಾಂ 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 ಹಾಂ.
ಇದು ಸ್ವಲ್ಪ ನಿಮಗೆ ಪಲ್ಪಲ್ ಗೊತ್ತಾಗ್ತದೆ, ಸ್ವಲ್ಪ ಬ್ಲ್ಯಾಕ್ ಶೇಡ್ ಬರ್ತದೆ, ಬ್ಲ್ಯಾಕ್ ಶೇಡ್ ಬರುತ್ತೆ.
ಓಹೋ. ಹಾಂ, ಸೂಪರ್ ಸರ್.
ಇದು ಹೊಸ ವೆರೈಟಿ. ಇದ್ರದ್ದು ನಿಮಗೆ ಫ್ಲೇವರ್ ಕೂಡ ಚೇಂಜ್ ಇದೆ, ಡಿಫ್ರೆಂಟ್ ಫ್ಲೇವರು ಮತ್ತು ಸ್ವೀಟ್ ಅವೆರಡಕ್ಕಿಂತ ಜಾಸ್ತಿ ಇದೆ.
ಡಿಫ್ರೆಂಟು. ಹ್ಞೂ ಹ್ಞೂ ಹ್ಞೂ
ಮತ್ತೊಂದು ಇದ್ರದ್ದು ಏನು ಅಂತ ಹೇಳಿದ್ರೆ, ಇದ್ರದ್ದು ಈಲ್ಡಿಂಗು ಈ ಏನು ಕ್ರಾಪ್ ಹಿಡಿಗೆಯ ಪ್ರಮಾಣ ಇದೆಯಲ್ಲ ಜಾಸ್ತಿ ಇದೆ ಬಂಚಲ್ಲಿ.
ಹ್ಞೂ. ತುಂಬ ಇದೆ. ಸೈಜ್ ಚಿಕ್ಕ ಇದೆ, ಆದರೆ ಈಲ್ಡ್ ಜಾಸ್ತಿ ಇದೆ.
ಹಾಂ, ಸೈಜು ಇದು ಜಂಬೋದಷ್ಟು ಬರಲ್ಲ. ಇಲ್ಲಿ ನೋಡಿ, ಇಲ್ಲಿ ಜಂಬೋದಷ್ಟು ಬರಲ್ಲ.
ಹೌದು. ಹಾಂ,
ಆದರೆ ಇದರಲ್ಲಿ ಏನು ಕಾಯಿಗಳ ಸಂಖ್ಯೆ ಇದೆಯಲ್ಲ ಜಾಸ್ತಿ ಇರತ್ತೆ ಇದರಲ್ಲಿ.
ಜಾಸ್ತಿ ಇದೆ. ಹಾಂ ಹಾಂ ಹಾಂ.
ಇದು ಈ ಹೊಸ ವೆರೈಟಿ, ಅಂದರೆ ಈ ವರ್ಷ ತಾನೇ ಫ್ರೂಟಿಂಗ್ ಆಗಿರೋದು ಇದು. ಮತ್ತು ಬೀಜ ಚಿಕ್ಕದು, ಬೀಜನೂ ದೊಡ್ಡದಿಲ್ಲ, ಚಿಕ್ಕ ಬೀಜ ಇದು, ಉದ್ದ ಇರುತ್ತೆ.
ಓಹೋ ಹೋ. ಚಿಕ್ಕ ಬೀಜ.
ಹಾಂ, ಪಲ್ಪು ಯಥೇಚ್ಛ ಸಿಗತ್ತೆ.
ಹಾಂ, ಅದು ಜಂಬೋದಲ್ಲಿ ಸಿಕ್ಕ ಸಿಕ್ಕಲ್ಲ ಆದ್ರೂ ಒಂದು ಒಂದು ಲೆವೆಲ್ಗೆ ಸ್ವೀಟಿನ ಅದಕ್ಕಿಂತಲೂ ಜಾಸ್ತಿ ಇದೆನಾ?
ಹ್ಞೂ, ಇದು ಸ್ವೀಟ್ ಜಾಸ್ತಿ. ಹ್ಞೂ, ಇದಕ್ಕಿಂತನೂ ಈ ಸ್ವೀಟ್ ಜಾಸ್ತಿ ಇದೆ, ಸ್ವೀಟ್ ಜಾಸ್ತಿ ಇದೆ.
ಹ್ಞೂ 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 ಹ್ಞೂ
ಮತ್ತು ಪಲ್ಪುಗಳಲ್ಲಿ ಎಲ್ಲೂ ಗ್ಯಾಪ್ ಉಳಿಸಲ್ಲ.
ಹ್ಞೂ. ತುಂಬ್ಕೊಂಡಿರ್ತದೆ.
ಹ್ಞೂ, ಎಲ್ಲ ತುಂಬಿಕೊಂಡಿರುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಇದನ್ನು ಮೂರು ವರ್ಷಕ್ಕೆ ಬರುತ್ತೆ.
ಇದು ಮೂರು ವರ್ಷಕ್ಕೆ ಬಂದಿರೋದು ಇದು.
ಹ್ಞೂ ಹ್ಞೂ ಹ್ಞೂ. ತುಂಬ ಚೆನ್ನಾಗಿದೆ ಸರ್. ಸರ್, ಈಗ ಗಿಡ ನಾಟಿ ಮಾಡಬೇಕಾದ್ರೆ ಅದಕ್ಕೆ ಕೊಳೆ ರೋಗ ಈ ಥರ ಏನಾದ್ರು ಸಮಸ್ಯೆ ಬರ್ತವೆ ಸರ್?
ಇದಕ್ಕೆ ಬೇರೆ ಏನೂ ಇಲ್ಲ, ನಮ್ಮ ಮಲೆನಾಡು ಅಥವಾ ಸೌತ್ ಕೆನರಾ ಭಾಗದಲ್ಲಿ ಸ್ವಲ್ಪ ಬೋರ್ಡ್ ಸ್ಪ್ರೇ ಬೇಕಾಗ್ತದೆ ಬೇಕಾಗ್ತದೆ ಬೇರೆ ಕಡೆಗೆ ಏನೂ ಸಮಸ್ಯೆ ಇಲ್ಲ.
ಬೇಕಾಗ್ತದೆ, ಬೇರೆ ಕಡೆ ಅವಸರ ಇಲ್ಲ.
ಮತ್ತು ಇದು ಯಾವುದೇ ಸ್ಪ್ರೇ ಅವಶ್ಯಕತೆ ಇಲ್ಲ, ಯಾವುದೇ ಹೂವಿಗೆ ಸ್ಪ್ರೇ ಮಾಡೋದು ಬೇಡ.
ಹ್ಞೂ ಹಾಂ ಹಾಂ ಹಾಂ.
ಇದು ನ್ಯಾಚುರಲ್ ಆಗಿ ಬರುವಂಥದ್ದು. ಇದಕ್ಕೆ ನಿಜವಾಗ್ಲೂ ಅಂತ ಹೇಳಿದ್ರೆ ಲೈಫ್ ಐನೂರು ವರ್ಷ, ಐನೂರು ವರ್ಷ.
ಐನೂರು ವರ್ಷ.
ಮತ್ತು ಈ ಮರ ಟಿಂಬರಿಗೆ ಬರುತ್ತೆ ಇದು.
ಹ್ಞೂ ಹ್ಞೂ. ಟಿಂಬರ್ಗೆ ಬರುತ್ತೆ, ದೊಡ್ಡ ಮರ ಆಗುತ್ತೆ ನೋಡು.
ಈ ಮರ ಟಿಂಬರಿಗೆ ಬರುತ್ತೆ. ದೊಡ್ಡ ಮರ ಆದರೆ ಟಿಂಬರಿಗೆ ಬರುವಂಥದ್ದು, ಗಟ್ಟಿ ಮರ.
ಹ್ಞೂ ಹ್ಞೂ.
ಇದು ನಾವು ಕುಯ್ಬೇಕಾದ್ರೆ ಅವ್ರು ಸ್ಟ್ರೈಟು ಏಣಿ ಇಟ್ಕೊಂಡು ಕುಯ್ದ್ರು, ಇಷ್ಟೇ ಸಪುರದ ಹರೆಗೆ, ಎಲ್ಲೂ ಕಟ್ಟಾಗಿಲ್ಲ ನೋಡಿ ಅದು.
ಹೌದು ಹೌದು ಹೌದು.
ಹಾಗೆ ಬರೋದ್ರಿಂದ ಟಿಂಬರಿಗೆ ಬರುತ್ತೆ ಇದು.
ಹಂಗಾಗಿ ಟಿಂಬರ್ಗೂ ಬಳಸ್ಬೋದು.
ಇದ್ರದ್ದು ಆ ಜೀವಿತಾವಧಿನೇ ಐನೂರು ವರ್ಷ, ಅದು ವರ್ಷ ಬರ್ಬೋದು.
ಹ್ಞೂ ಹ್ಞೂ. ಐನೂರು ವರ್ಷ.
ಇದು ಮಟವದಲ್ಲಿ ನಾವು ಜಂಬೋ ಎಲ್ಲೋ, ಜಂಬೋ ರೆಡ್ಡು ಮತ್ತು black matoa ಹೇಳಿದ್ವಿ.
ಹಾಂ ಸರ್.
ಇದು purple matoa ಅಂತ ಹೇಳ್ತಾರೆ ಇದಕ್ಕೆ.
ಪರ್ಪಲ್.
ಹಾಂ, ಪರ್ಪಲ್ಲು ಅಥವಾ ಗ್ರೀನ್ ಅಂತ ಹೇಳ್ತಾರೆ.
ಇದನ್ನು ಬಿಟ್ಟಿದೆ ಹಣ್ಣು.
ಎರಡು ಹೆಸರು ಇದು ಒಂದೇ ಮಟವಕ್ಕೆ.
ಪರ್ಪಲ್ ಮತ್ತು ಗ್ರೀನ್.
ಗ್ರೀನ್ ಗ್ರೀನ್ ಯಾಕೆ ಅಂತ ಹೇಳಿದ್ರೆ ಇದು ಗ್ರೀನ್ ಇದ್ದವಾಗಲೂ ಹಣ್ಣಾಗ್ತದೆ ಇದು.
ಓಹೋ ಹೋ ಹೋ.
ಆ ಥರ ಆಗೋದ್ರಿಂದ ಆ ಥರ ಹೇಳ್ತಾರೆ. ಇದರಲ್ಲಿ ಏನು ಪಲ್ಪ್ ಏನು ಕಡಿಮೆ ಇರುವಂಥದ್ದೇನಲ್ಲ, ಇದರಲ್ಲೂ ಚೆನ್ನಾಗೇ ಪಲ್ಪ್ ಇರುತ್ತೆ ಈ ಥರ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಇರುತ್ತೆ. ಆದರೆ ಇದ್ರದ್ದು ಬೀಜ ಸಣ್ಣ, ಬೀಜ ಸಣ್ಣ, ಪರಿಮಳ ಜಾಸ್ತಿ ಇರುವಂಥದ್ದು ಇದು.
ಹ್ಞೂ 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 ಪರಿಮಳ ಜಾಸ್ತಿ.
ಪರಿಮಳ ಜಾಸ್ತಿ ಇರುತ್ತೆ. ನಾವು ಕಮರ್ಷಿಯಲ್ ವೆರೈಟಿನಲ್ಲಿ ಮೂರು ವೆರೈಟಿ ಮೊದಲು ಹೇಳಿದ್ವಲ್ಲ, ಆ ಮೂರು ವೆರೈಟಿನಲ್ಲಿ ಒಂದು ವೆರೈಟಿ ಇದೆ.
ಹಾಂ ಸರ್. ಓಹೋ.
ಇದಕ್ಕಿಂತ ಚಿಕ್ಕದು ಇನ್ನೊಂದು ಬರುತ್ತೆ. ಆ ವೆರೈಟಿನ ನಾವು ಅಂದರೆ ಅದು ಯಾವುದಕ್ಕೂ ಇದಿಲ್ಲ, ತಿನ್ನಲಿಕ್ಕೂ ಅಷ್ಟಾಗಿಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ನಮ್ಮ ರೂಬಿ ರೆಡ್ ಲಾಂಗ್ ಅನ್ ಅಂತ ಏನು ಹೇಳ್ತೀವಿ ಆ ಥರ ಅದು ಬರೀ ಮಟವ ತಿಂದ್ವಿ ಅನ್ನೋದಕ್ಕೆ ಬಿಟ್ಟರೆ ಪಲ್ಪ್ ಸಿಗಲ್ಲ ಅಂತೇಳಿ ಹಾಂ ಅದನ್ನು ಹಾಕಿಲ್ಲ.
ಹ್ಞೂ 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 ಹಂಗಾಗಿ ಅದು ಹಾಕಿಲ್ಲ ನೀವು.
ಅದನ್ನು ನಾವು ಇದು ಮಾತ್ರ ಈ ವೆರೈಟಿಗಳನ್ನು ಮಾತ್ರ ನಾವು ನೆಡಲಿಕ್ಕೂ ಯೋಗ್ಯ ಮತ್ತು ಕಮರ್ಷಿಯಲ್ ಮಾಡೋದಕ್ಕೂ ಯೋಗ್ಯ.
ಹ್ಞೂ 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 ಹ್ಞೂ
ಇವೆಲ್ಲ ಈಲ್ಡಿಂಗ್ ಜಾಸ್ತಿ ಇರುವಂಥದ್ದು.
ಈಗ ಜಂಬೋ ಎಲ್ಲೋ ಆಯಿತು, ಜಂಬೋ ರೆಡ್ ಆಯಿತು, black matoa, ಇದು purple matoa.
ಜಂಬೋ black matoa ಆಯಿತು, purple matoa ಅಂತೇಳಿ.
ಹಾಂ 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 ಈ ನಾಲ್ಕು ವೆರೈಟಿಗಳು.
ಇರ್ಲಿಕ್ಕೆ ಏಳು ವೆರೈಟಿ ಇದೆ.
ಹ್ಞೂ
ಏಳರಲ್ಲಿ ಇದುವರೆಗೆ ಈ ನಾಲ್ಕು ವೆರೈಟಿನ ನೀವು ಆರಾಮಲ್ಲಿ ಯಾವ್ದು ಬೇಕಾದರೂ ಹಾಕೊಬೋದು.
ಹ್ಞೂ ಹ್ಞೂ ಎಲ್ಲದೂ ಚೆನ್ನಾಗಿ ಈಲ್ಡ್ ಬರ್ತದೆ.
ಹೌದು, ಎಲ್ಲದು ತುಂಬ ಚೆನ್ನಾಗಿ ಈಲ್ಡ್ ಬರುತ್ತೆ. ಇವೆಲ್ಲ ನೋಡಿ ಕಾಯೆಲ್ಲ ಒತ್ತಟ್ಟಾಗಿ ಬರುತ್ತೆ, ಅಡಿಕೆ ಕಾಯಿ ಬಂದಂಗೆ.
ಓಹೋ ಹೋ. ಅಂಗೂರ್ ಗೊಂಚಲು ಥರ ಇದೆಯಲ್ಲ ಸರ್ ಇದು?
ಹೌದು ಹೌದು, ಇದು ಪೂರ್ಣನೂ ನಿಮಗೆ ಕ್ಲೀನಲ್ಲಿ ಒಂದು ಹೂವು ಕೂಡ ವೇಸ್ಟ್ ಆಗದೆ ಪಾಲಿನೇಷನ್ ಆಗಿ ಬಂದಿರುವಂಥದ್ದು.
ಓಹೋ ಹೋ.
ಇದು ದ್ರಾಕ್ಷಿ ಬಂಚು ನೋಡೋದಾಗೆ ಆಗ್ತದೆ ಇದು.
ಹಾಂ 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 ತುಂಬ ಚೆನ್ನಾಗಿದೆ.
ಮತ್ತು ಸೀಡು ಸಣ್ಣದಿರ್ತದೆ ನೋಡಿ, ಸೀಡು ಸಣ್ಣದಿದು, ಪಲ್ಪ್ ಜಾಸ್ತಿ ಇರ್ತದೆ.
ಹ್ಞೂ ಹೌದು ಸರ್. ಈ ಎಲ್ಲ ಸಸಿಗಳು ನಿಮ್ಮ ಹತ್ರ ಸಿಗ್ತವೆ ಸರ್?
ಸಿಗತ್ತೆ ಸಿಗತ್ತೆ. ಇವಿಷ್ಟು ವೆರೈಟಿದು ಸಸಿಗಳು, ನಾಲ್ಕು ವೆರೈಟಿ ಸಸಿ ಕೊಡ್ತೀವಿ. ಮತ್ತು ಉಳಿದಿದ್ರ ಬಗ್ಗೆ ನಮಗಿನ್ನೂ ಗೊತ್ತಿಲ್ಲ, ಹಾಗಾಗಿ ಅದ್ರ ಸಸಿಗಳನ್ನು ನಾವು ಯಾರಿಗೂ ಮಾರಾಟ ಮಾಡ್ತಾ ಇಲ್ಲ.
ಮಾರಾಟ ಮಾಡೋದು.
ಬಟ್ ಅದು ಕಡಿಮೆಗೂ ಸಿಗ್ತಾ ಇರ್ತವೆ, ಆದರೆ ಅದ್ರದ್ದು ಹಣ್ಣು ನಾವು ನೋಡದೆ ಇಲ್ಲದೆ ಇರೋದ್ರಿಂದ ಬೇಡ ಅಂತ ಹೇಳಿ ಅದನ್ನು ಕೊಡ್ತಾ ಇಲ್ಲ ಅಷ್ಟೇ.
ಹ್ಞೂ Okay sir, thank you sir.
Okay sir.
ಒಳ್ಳೆಯ ಮಾಹಿತಿ ಕೊಟ್ಟಿರಿ ಸರ್, ತುಂಬ ತುಂಬ ಧನ್ಯವಾದಗಳು ಸರ್. ಈ ಸಸಿಗಳು ಯಾರಿಗಾದರೂ ಬೇಕಾದರೆ ಸಿಗ್ತವೆ ಸರ್?
ಸಸಿಗಳು ಇದು ಹೇಳಿದಲ್ಲ, ಇದರಲ್ಲಿ ನಿಮಗೆ ಇಲ್ಲಿ ಇರುವಂಥದ್ದು ಸೆಲೆಕ್ಟೆಡ್ ನಮ್ಮ ಹತ್ರ ನಾಲ್ಕು ವೆರೈಟಿ.
ಹ್ಞೂ
ನಾಲ್ಕು ವೆರೈಟಿನಲ್ಲಿ ನಿಮಗೆ ಜಂಬೋ ಮತ್ತು ರೆಡ್ಡು, ಯೆಲ್ಲೋ ಮತ್ತು ಬ್ಲಾಕ್ ಈ ವರ್ಷ ತಾನೇ ಬಂದಿರುವಂಥದ್ದು.
ಹ್ಞೂ
ಇದು ಸ್ವಲ್ಪ ಮೊದಲಿಗೆ ಮುಂಚೆ ಹೇಳ್ಕೊಳ್ಬೇಕಾಗುವಂಥ ವೆರೈಟಿ. ಪರ್ಪಲ್ ವೆರೈಟಿ ಸಿಗ್ಬೋದು. ಏನು ಕಾರಣ ಅಂತ ಹೇಳ್ತೀನಿ ನಾನು. ಫ್ರೂಟಿಂಗ್ ಆಗಿರುವ ಗಿಡದ್ದು ಸಪ್ಲೈ ಇದೆಯಲ್ವೋ ಗೊತ್ತಿಲ್ಲ.
ಹ್ಞೂ
ಅಂದರೆ ಗಿಡ ಕೊಡಬೇಕಾದ್ರೆ ಎಲ್ಲೋ ಮಟವ ಗಿಡ ಸಿಗುತ್ತೆ, ಎಲ್ಲೋ ಹಲಸಿನ ಗಿಡ ಸಿಗುತ್ತೆ, ಈ ಥರ ತಂದು ಸೇಲ್ ಮಾಡುವ ಪದ್ಧತಿ ಇದೆ.
ಹ್ಞೂ ಹ್ಞೂ
ಇದೇನಾಗಿದೆ ಅಂತ ಹೇಳಿದ್ರೆ ನಾವು ಕೊಡ್ತಾ ಇರೋದೆಲ್ಲದು ಫ್ರೂಟಿಂಗ್ ಆಗಿರೋ ಮರದ್ದೇ ಆಗಿರುತ್ತಲ್ಲ.
ಹೌದು.
ಹಾಗಾಗಿ ಏನಾಗ್ತದೆ ಅಂತ ಹೇಳಿದ್ರೆ ಅವ್ರು ಮೊದಲೇ ಹೇಳ್ಕೊಂಡಿರ್ತಾರೆ, ನನಗೆ ಇಷ್ಟು ಗಿಡ ಬೇಕು, ಇಷ್ಟು ಗಿಡ ಬೇಕು ಅಂತ. ಹಾಗಾಗಿ ಸ್ವಲ್ಪ ಇದ್ದಷ್ಟು ಪ್ರಮಾಣದಲ್ಲಿ ಹಂಚಿ ಕೊಡ್ತೀವಿ ಅಷ್ಟೇ.
ಹಾಂ, ಒಂದೆರಡು ಬೇಕಂದರೆ ಆರಾಮಾಗಿ ಸಿಗ್ತವೆ, ಜಾಸ್ತಿ ಪ್ರಮಾಣದಲ್ಲಿ ಬೇಕಂದರೆ ಮುಂಚೆನೇ ಹೇಳ್ಬೇಕು.
ಒಂದು ಎರಡು ಎಷ್ಟು ಬೇಕಾದರೂ ಕೊಡ್ಬೋದು. ಹೌದು, ಮೊದಲೇ ಬೇಕಾದರೂ ಹೇಳಬೇಕಾದಷ್ಟೇ.
Okay sir, thank you.
ಹಾಂ, ಇದರಲ್ಲಿ ಇನ್ನೊಂದು ವೆರೈಟಿ ಇದೆ.
ಹ್ಞೂ
ಇನ್ನೂ ಒಂದು ವೆರೈಟಿ ಬಂದಿದೆ. ಅದು ಎಲ್ಲಿಂದ ಬೀಜ ಬಂದಿದೆ ಅಂತ ಗೊತ್ತಿಲ್ಲ ಆ್ಯಕ್ಚುಲಾಗಿ.
ಹ್ಞೂ
ಅದು ಅತಿ ಚಿಕ್ಕ ವೆರೈಟಿ.
ಹ್ಞೂ
ಅದು ಆ ವೆರೈಟಿದು ಯಥೇಚ್ಛ ಎಲ್ಲಿ ಬೇಕಾದರೂ ಸಿಗ್ತದೆ, ಆದರೂ ಅದು ನಮ್ಮ ಕಡೆ ಸಪ್ಲೈ ಇರಲ್ಲ.
ಹ್ಞೂ ಹ್ಞೂ ಕಡಿಮೆ ರೇಟಲ್ಲಿ ಸಿಗ್ತವೆ.
ಹೌದು ಹೌದು, ಅದ್ರ ಫ್ರೂಟೇ ನೋಡಿಲ್ಲ ನಾವು, ಹಾಗಾಗಿ ಅದನ್ನು ಸಪ್ಲೈ ಕೊಡ್ತಾ ಇಲ್ಲ ಅದು.
ಓಕೆ.